ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗೋಕೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ. ಹಾಗಾದರೆ ಆ ಒಂದು ಕೇಸಲ್ಲಿ ಕರ್ನಾಟಕದ ಸಿಎಂಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನು ಹೇಳ್ತಿರೋದಾದ್ರೂ ಯಾಕೆ? ಆ ಕೇಸನ್ನು ಕೂಡ ಈಗಾಗಲೇ ಜನಪ್ರತಿನಿಧಿಗಳ ನ್ಯಾಯಾಲಯ ಕೈಗೆತ್ತಿಕೊಂಡು ವಿಚಾರಣೆಯನ್ನು ನಡೆಸೋಕೆ ದಿನಾಂಕವನ್ನು ನಿಗದಿ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಅವರು ಮಾಡಿಕೊಂಡಿದ್ದ ಒಂದು ಎಡವಟ್ಟು, ಪೊಲೀಸರ ಮೇಲೆ ಮಾಡಿದ್ದ ದಬ್ಬಾಳಿಕೆ ಈಗ ಸಿದ್ದರಾಮಯ್ಯ ಅವರಿಗೆ ಮುಳುವಾಗ್ತಾ ಇದೆ. ಹಾಗಾದರೆ ಏನಿದು ಮತ್ತೊಮ್ಮೆ ಸಿದ್ದರಾಮಯ್ಯ ಅವರಿಗೆ ಸುತ್ತಿಕೊಂಡಿರೋ ಕಂಟಕ? ಇದನ್ನು ಎಲ್ಲ ಕೇಸುಗಳ ಹಾಗೆ ತಪ್ಪಿಸಿಕೊಳ್ಳೋಕೆ ಆಗಲ್ಲ ಅಂತಿರೋದು ಯಾಕೆ? ಇದಕ್ಕೆ ಬೇಕಾದ ಸಾಕ್ಷಿಗಳು ಯಾಕೆ ಎಲ್ಲ ಕಡೆ ಹರಿದಾಡ್ತಾ ಇವೆ? ಅಲ್ಲಿ ಶಿಕ್ಷೆ ಏನಾದರೂ ಆಗತ್ತಾ? ಈ ಕೇಸನ್ನು ಸಿದ್ದರಾಮಯ್ಯ ವಿರುದ್ಧ ದಾಖಲು ಮಾಡಿದ್ದು ಯಾರು? ಅದು ಸಿದ್ದರಾಮಯ್ಯ ಅವರನ್ನ ಕಂಗಾಲು ಮಾಡ್ತಾ ಇರೋದು ಯಾಕೆ? ಸಿದ್ದರಾಮಯ್ಯ ಅವರಿಗೆ ಪೊಲೀಸ್ ಅಧಿಕಾರಿಯ ಮೇಲೆ ದೌರ್ಜನ್ಯ ಮಾಡಿದ್ದೆ ಈಗ ಜೈಲಿಗೆ ಹೋಗೋ ಹಾಗೆ ಮಾಡುತ್ತಾ? ಶಿಕ್ಷೆ ಆದರೆ ಅದೆಷ್ಟು ವರ್ಷಗಳು ಆಗುತ್ತವೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಆದಾಗಿಂದ ಒಂದಲ್ಲ ಒಂದು ಕಾಂಟ್ರವರ್ಸಿ ಮಾಡಿಕೊಂಡೇ ಬರ್ತಿದ್ದಾರೆ. ಅಂತಹ ಬೇಕಾದಷ್ಟು ಪ್ರಕರಣಗಳನ್ನು ಈಗಾಗಲೇ ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಅಂಬೇಡ್ಕರ್ ನಿಗಮದ ವಿಚಾರದಲ್ಲಿ ಅಲ್ಲಿದ್ದ ದುಡ್ಡು ಏನಾಯಿತು ಅನ್ನೋದು ಗೊತ್ತೇ ಇಲ್ಲ ಅನ್ನೋ ಹಾಗೆ ಸಿದ್ದರಾಮಯ್ಯ ಮಾತನಾಡಿದ್ರು. ಅದನ್ನು ಕೊನೆಗೆ ಯಾರು ಕೇಳೋ ಧೈರ್ಯವನ್ನೇ ಮಾಡಲಿಲ್ಲ. ಯಾಕಂದರೆ ಆರ್ಥಿಕ ಇಲಾಖೆ ಸಿದ್ದರಾಮಯ್ಯ ಅವರ ಕೈಯಲ್ಲೇ ಇದೆ. ಹಾಗಾಗಿ ಹಣಕಾಸಿನ ವ್ಯವಹಾರಗಳು ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲದೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅವರ ಸಹಿ ಇಲ್ಲದೆ ಆಗೋಕ್ಕೆ ಸಾಧ್ಯ ಅಂತೂ ಮೊದಲೇ ಇರಲ್ಲ. ಇನ್ನು ವಾಲ್ಮೀಕಿ ಹಗರಣ ಆಯಿತು, ಅಲ್ಲೂ ಕೂಡ ನನ್ನದೇನು ತಪ್ಪಿಲ್ಲ, ಆ ದುಡ್ಡು ಎಲ್ಲಿಗೆ ಹೋಯ್ತು ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳೇ ಬಿಟ್ರು. ಅದೇನೋ ಕಡಲೆ ಬೀಜ ತಿನ್ನೋ 5 ರೂಪಾಯ ಇಲ್ಲ ಅಂದರೆ 10 ರೂಪಾಯ ಗೊತ್ತಿಲ್ಲ ಅಂತ ಹೇಳೋಕೆ ಬರೋಬ್ಬರಿ 800 ಕೋಟಿಯ ಹಗರಣ. ಅಲ್ಲಿ ಸಚಿವರಾಗಿದ್ದ ನಾಗೇಂದ್ರ ತಲೆದಂಡ ಆಯಿತು, ನಾಗೇಂದ್ರ ಸಿಕ್ಕಿಕೊಂಡ್ರು. ಇನ್ನು ಕೆಲವು ಸಿದ್ದರಾಮಯ್ಯ ಆಪ್ತರು ಕೂಡ ಸಿಕ್ಕಿಕೊಂಡಿದ್ದಾರೆ. ಆ ತನಿಖೆಯನ್ನು ಈಗಾಗಲೇ CBI ಮತ್ತು ED ನಡೆಸ್ತಾ ಇವೆ. ಅವರು ಕಲೆ ಹಾಕಿರೋ ಸಾಕ್ಷ್ಯಗಳ ಪ್ರಕಾರ ಸಿದ್ದರಾಮಯ್ಯ ಸೇರಿ ಒಂದಷ್ಟು ಜನರು ಮಾಡಿರೋ ಗೋಲ್ಮಾಲ್ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದರೆ ಅಲ್ಲಿರೋ ಅಧಿಕಾರಿಗಳು ಹೇಳಿದರೆ ಸಾಕಾಗಲ್ವೇ? ಅದನ್ನು ನ್ಯಾಯಾಲಯಕ್ಕೆ ಕೊಟ್ಟು ನ್ಯಾಯಾಲಯ ತೀರ್ಪನ್ನು ಕೊಟ್ಟಾಗ ಮಾತ್ರ ಅದೆಲ್ಲವೂ ಸರಿ ಅನ್ನಿಸುತ್ತೆ. ಇನ್ನು ಮೂಡ ಕೇಸ್, ಇದಂತೂ ಸಿದ್ದರಾಮಯ್ಯ ಅವರನ್ನ ಕಿತ್ತು ತಿಂದು ಹಾಕಿ ಅವರಿಗೆ ಮೂಡೇ ಇಲ್ಲದೆ ನೆಮ್ಮದಿಯನ್ನ ಒಂದಷ್ಟು ದಿನಗಳು ಕಿತ್ಕೊಂಡಿದ್ದ ಕೇಸ್. ಅದಾದ ನಂತರ ಮೂಡ ಕೇಸಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಕೂಡ ಹೇಳಿದ್ದಾಯಿತು. ಅದು ಅವರ ಪತ್ನಿಯ ವಿರುದ್ಧ ತಿರುಗಿ ಅಲ್ಲಿ ಕೇಸು ದಾಖಲಾಗೋ ಹಾಗೆ ಮಾಡ್ತು. ಅವೆಲ್ಲವೂ ಆದಷ್ಟು ಮುಗಿದೇ ಹೋಯ್ತು ಅನ್ನೋವಾಗ ಮುನ್ನೆಲೆಗೆ ಬಂದಿದ್ದೆ 2023ರಲ್ಲಿ ಸಿದ್ದರಾಮಯ್ಯ ಮಾಡಿಕೊಂಡಿದ್ದ ಎಡವಟ್ಟು. ಅಲ್ಲಿ ಪೊಲೀಸ್ ಅಧಿಕಾರಿ ನಾರಾಯಣ ಬರ್ಮನೆಯವರನ್ನ ಬೆದರಿಸಿ ಹೊಡೆಯೋದಕ್ಕೆ ಕೈ ಎತ್ತಿದ್ದ ಪ್ರಕರಣ.
ಆಗ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ನೀತಿ ವಿರುದ್ಧ congress ಪಕ್ಷದ ಬೃಹತ್ ಸಮಾವೇಶದಲ್ಲಿ ಮಾಡಿಕೊಂಡ ಎಡವಟ್ಟು. ಆ ಕೇಸಿನ ಕುರಿತು ಬರ್ಮನೆಯವರು ಕೆಲ ತಿಂಗಳುಗಳ ಹಿಂದೆ ಮಾತನಾಡಿದ್ರು. ಆಗ ಅವರು ಹೇಳ್ಕೊಂಡಿದ್ದು, ನಾನು ಯೂನಿಫಾರ್ಮ್ ಹಾಕೋಕೆ ಹೋದಾಗೆಲ್ಲ ಸಿದ್ದರಾಮಯ್ಯ ಕೈ ಎತ್ತಿದ್ದೇ ನೆನಪಾಗತ್ತೆ, ನನ್ನನ್ನು ನಿಂದಿಸಿದ್ದೇ ನೆನಪಾಗತ್ತೆ. ನಾವು ಅದೆಷ್ಟೇ ನಿಷ್ಠೆಯಿಂದ ನಿಯತ್ತಾಗಿ ಕೆಲಸವನ್ನು ಮಾಡಿದ್ರೂ ನಮಗೆ ಮರ್ಯಾದೆಯನ್ನು ಕೊಡಲಿಲ್ಲ. ನಮ್ಮ ಮನೆಯಲ್ಲಿ ಇಂತಹ ಕೆಲಸ ಬೇಕಾ ಅಂತಿದ್ದಾರೆ. ಆ ದಿನ ಸಿದ್ದರಾಮಯ್ಯ ಮಾಡಿದ್ದಕ್ಕೆ ನಮ್ಮ ಮನೆಯಲ್ಲಿ ಎಲ್ಲರೂ ಕಣ್ಣೀರನ್ನು ಹಾಕಿದ್ರು ಅನ್ನೋದನ್ನು ಹೇಳಿ ರಾಜೀನಾಮೆಯನ್ನು ನೀಡಿದ್ರು. ಅದನ್ನೇ ನಮ್ಮ ರಾಜ್ಯದ bjp ನಾಯಕರು ಮಾತಾಡಿದ್ದೇ ಮಾತಾಡಿದ್ದು, ಇವ್ರ ಕೈಯಲ್ಲೇನು ಕಿಸಿಯೋಕೆ ಆಗಲ್ವೇ? ಅಯ್ಯೋ ಸಿದ್ದರಾಮಯ್ಯ ಹಿಂಗೆಲ್ಲ ಮಾಡಬಾರ್ದು, ಒಬ್ಬ CM ಹಿಂಗೆಲ್ಲ ಮಾಡಿಬಿಟ್ರೆ ಪೊಲೀಸ್ ಅಧಿಕಾರಿಗಳು ಅದೇಗೆ ಕರ್ತವ್ಯವನ್ನ ಮಾಡ್ತಾರೆ, ಇಲ್ಲಿ ಸಿದ್ದರಾಮಯ್ಯ ಗೂಂಡಾಗಳ ರೀತಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ರು. ಆಗ ಸಿದ್ದರಾಮಯ್ಯ ಸರ್ಕಾರದ ಬಹಳಷ್ಟು ಮಂತ್ರಿಗಳು ನಾರಾಯಣ ಬರಮನಿಯವರ ಮನೆಗೆ ಸಾಲು ಸಾಲಾಗಿ ಓಡಿ ಹೋಗಿ ಒಂದಷ್ಟು ಆಫರ್ಗಳನ್ನ ಕೊಟ್ಟರು. ಪ್ರಮೋಷನ್ ಕೊಡ್ತೀವಿ ಬನ್ನಿ ಅಂತ. ಕೊನೆಗೆ ಮತ್ತೆ ತಮ್ಮ ಪಕ್ಷದ ಮರ್ಯಾದೆಯನ್ನು ಉಳಿಸಿಕೊಳ್ಳೋಕೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಪ್ರಮೋಷನ್ ಕೊಟ್ಟು ವಾಪಸ್ ಕರ್ಕೊಂಡು ಬಂದ್ರು. ಆದ್ರೆ ಈಗ ಅದೇ ಕೇಸ್ ಮತ್ತೆ ಸಿದ್ದರಾಮಯ್ಯ ಅವರನ್ನು ಸುತ್ತಕೊಂಡಿದೆ. ಅದು ಕಾನೂನು ಹೋರಾಟದ ರೂಪವನ್ನು ಪಡೆದುಕೊಂಡಿದೆ. ಇಲ್ಲಿ ಯಾರು ಏನೇ ಹೇಳಿದ್ರೂ ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ಕೈ ಎತ್ತೋದು, ಏಕವಚನದಲ್ಲಿ ಮಾತಾಡೋದು ಸರಿಯಲ್ಲ. ಅದನ್ನು ಯಾವುದೇ ಸಜ್ಜನ ರಾಜಕಾರಣಿ ಆದರೂ ಮಂತ್ರಿಗಳೇ ಆದರೂ ಒಪ್ಪಿಕೊಳ್ಳಲ್ಲ, ಒಪ್ಪಿಕೊಳ್ಳಬಾರದು. ಇಲ್ಲಿನ ವ್ಯವಸ್ಥೆಯಲ್ಲಿ congress ಪಕ್ಷದ ಸರ್ಕಾರ ಇದೆ, ಅದರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ. ಹಿಂಗಿದ್ದಾಗ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ನ್ಯಾಯಾಲಯದ ಮೆಟ್ಟಿಲನ್ನು ಏರಿದ್ದಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ದೂರು ಕೂಡ ಹೋಗಿದೆ. ಅಲ್ಲಿ ಸಿದ್ದರಾಮಯ್ಯ ವಿರುದ್ಧ FIR ಆಗಲೇಬೇಕು ಅನ್ನೋ ಕಾನೂನು ಹೋರಾಟವನ್ನ ಭೀಮಪ್ಪ ಗಾಡಾದವರು ಶುರು ಮಾಡಿಕೊಂಡಿದ್ದಾರೆ. ಜೊತೆಗೆ ಖಾಸಗಿ ದೂರನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಕೇಸಲ್ಲಿ 24 ಗಂಟೆಗಳ ಒಳಗೆ ದೂರನ್ನ ಆಗಲೇ ಕೊಡಬೇಕಾಗಿತ್ತು, ಆದರೆ ಯಾರು ಕೊಡಲಿಲ್ಲ. ಸ್ವಯಂ ಪ್ರೇರಿತವಾಗಿ ದೂರನ್ನ ಪೊಲೀಸ್ ಇಲಾಖೆ ಮಾಡಬೇಕಿತ್ತು. ಆದರೆ CM ಅಲ್ವೇ, ಅವರ ವಿರುದ್ಧವಾಗಿ ಯಾವ ಅಧಿಕಾರಿ ತಾನೇ FIR ಹಾಕೋ ಧೈರ್ಯವನ್ನ ಮಾಡ್ತಾರೆ? ಹಾಗೇನಾದರೂ ಮಾಡಿದರೆ ಅವರ ಕೆಲಸವೇ ಇರಲ್ಲ. ಹಿಂಗಿದ್ದಾಗ ಅವತ್ತು ಯಾರು ದೂರನ್ನು ದಾಖಲು ಮಾಡೋ ಧೈರ್ಯವನ್ನ ಮಾಡಿರಲಿಲ್ಲ. ಅದೇ ಕೇಸ್ ಈಗ ಸಿದ್ದರಾಮಯ್ಯ ಅವರಿಗೆ PNS act 132ರ ಅಡಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಶಿಕ್ಷೆ ಆಗಬೇಕಾಗತ್ತೆ. ಯಾಕಂದರೆ ಯಾವುದೇ ಕಾರ್ಯನಿರತ ಅಧಿಕಾರಿಯ ಮೇಲೆ ಕೈ ಎತ್ತಿ ಅವರಿಗೆ ಬೆದರಿಕೆ ಹಾಕೋ ಪ್ರಕರಣ ಆಗಿರುತ್ತೆ. ಇಲ್ಲಿ CM ಆದರೂ ಅಷ್ಟೇ, ಸಾಮಾನ್ಯ ಮನುಷ್ಯ ಆದರೂ ಅಷ್ಟೇ, ಕಾನೂನು ಎಲ್ಲರಿಗೂ ಒಂದೇ. ಯಾವುದೇ ಪೊಲೀಸ್ ಅಧಿಕಾರಿಯ ಮೇಲೆ ಕೈ ಎತ್ತುವುದು, ಬೆದರಿಕೆ ಹಾಕೋದನ್ನು ಮಾಡಿದರೆ ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಇಲ್ಲ ಅಂದರೆ ಅದೇ ತರಹದ ಘಟನೆಗಳು ಮರುಕಳಿಸೋದು ಹೆಚ್ಚಾಗುತ್ತೆ. ಜೊತೆಗೆ CM ಆದವರು ಒಂದು ವ್ಯವಸ್ಥೆಯನ್ನೇ ತಮಗೆ ಬೇಕಾದ ರೀತಿಯಲ್ಲಿ ದುರುಪಯೋಗವನ್ನು ಮಾಡಿಕೊಳ್ಳೋಕೆ ಶುರು ಮಾಡ್ತಾರೆ. ಅಲ್ಲಿ ಅಧಿಕಾರಿಗಳಿಗೆ ಸ್ವಾತಂತ್ರ್ಯ ಇಲ್ಲ ಅನ್ನೋದು ಎಂಥವರಿಗೂ ಗೊತ್ತಾಗತ್ತೆ. ಅದನ್ನೇ ತಾನೇ ನಮ್ಮ CM Siddaramaiah ಆಗಾಗ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಅಧಿಕಾರಿಗಳನ್ನು ಹೆದರಿಸೋದು, ಕೆಲವೊಮ್ಮೆ ಕಾರ್ಯಕ್ರಮಗಳಲ್ಲಿ ಜನಸಾಮಾನ್ಯರನ್ನ ಹೆದರಿಸೋದು, ಏಯ್ ಕೂತ್ಕೊಳ್ರಿ ಮುಚ್ಕೊಂಡು ಅನ್ನೋದೆಲ್ಲ ಕೇಳಿಬಿಟ್ಟಿರ್ತೀವಿ. ಅದೆಲ್ಲ ಮೊನ್ನೆ ತಾನೇ ದಸರಾದಲ್ಲೂ ಕೇಳಿದ್ದೀವಿ. ಇನ್ನು ನಾರಾಯಣ ಬರ್ಮನೆಯವರು ಉತ್ತರ ಕರ್ನಾಟಕ ಭಾಗದಲ್ಲಿ ದಕ್ಷ ಅಧಿಕಾರಿ ಎನ್ನಿಸಿಕೊಂಡಿದ್ದವರು. ಅಂಥದ್ರಲ್ಲಿ ಅವರ ಮೇಲೆ ಜನರ ಮುಂದೆ ಕೈ ಎತ್ತಿದ್ರೆ ನಾಳೆ ಜನರು ಅವರಿಗೆ ಅದೆಷ್ಟರ ಮಟ್ಟಿಗೆ ಮರ್ಯಾದೆ ಕೊಡ್ತಾರೆ ಅನ್ನೋದನ್ನು ಯೋಚನೆ ಮಾಡಿ. ಅಧಿಕಾರಿಯಾಗಿದ್ದವರಿಗೆ ಎಷ್ಟರ ಮಟ್ಟಿಗೆ ಅವಮಾನ ಆಗತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಹಾಳಾಗಿ ಹೋಗಲಿ, ಅಲ್ಲಿ ಅಧಿಕಾರಿಯಾಗಿದ್ದ ಬರ್ಮನೆಯವರು ಏನಾದರೂ ತಪ್ಪನ್ನು ಮಾಡಿದ್ರ ಅಂದರೆ ಖಂಡಿತ ಇಲ್ಲ. ಮಾಡದ ತಪ್ಪಿಗೆ CM Siddaramaiah ಅಧಿಕಾರಿಗಳನ್ನು ಹೊಡೆಯೋಕೆ ಹೋಗಿದ್ರು. ಇಲ್ಲಿ ತಪ್ಪನ್ನು ಮಾಡಿದ್ರು ಕೂಡ ಯಾರ ಮೇಲೆ ಯಾರು ಕೈ ಎತ್ತೋದಕ್ಕೆ ಅವಕಾಶ ಇಲ್ಲ. ಕಾನೂನಲ್ಲಿ ಅದಕ್ಕೆ ಯಾವುದೇ ಆಸ್ಪದ ಕೂಡ ಇಲ್ಲ. ಅದೇನೋಪ್ಪ, ಇತ್ತೀಚೆಗೆ ಸಿದ್ದರಾಮಯ್ಯ ಅದ್ಯಾವ ಆಕ್ಷನ್ ಸಿನಿಮಾಗಳನ್ನು ನೋಡ್ತಾ ಇದ್ದಾರೋ ಗೊತ್ತಿಲ್ಲ, ಎಲ್ಲ ಕಡೆ ಆಕ್ಷನ್ ಹೀರೋ ಥರ ಆಡ್ತಾ ಇದ್ದಾರೆ. ಬರೀ ಮಾಸ್ ಡೈಲಾಗ್ಗಳೇ ಬರ್ತಾ ಇರುತ್ತವೆ. ಆದರೂ ಕೊನೆಯ ಅವಧಿಗೆ CM ಆಗಿರೋವಾಗ ಇದೆಲ್ಲ ಬೇಕೇನ್ರಿ? ಅದೇನೇ ಆದರೂ ಈಗಾಗಲೇ ನಾರಾಯಣ ಬರಮನಿಯವರ ವಿಚಾರವೇ ನ್ಯಾಯಾಲಯದ ಮೆಟ್ಟಿಲನ್ನು ಏರಿದೆ. ಅದು ಅಕ್ಟೋಬರ್ 6ನೇ ತಾರೀಕು ವಿಚಾರಣೆಯನ್ನು ನಡೆಸಲಾಗುತ್ತೆ ಅನ್ನೋದನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ನಿಗದಿಪಡಿಸಿದೆ. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ದಿನಾಂಕ 28/4/2025ರಂದು ಬೆಳಗಾವಿಯಲ್ಲಿ ಈ ಕೇಂದ್ರ ಸರ್ಕಾರದ ಬೆಲೆ ನೀತಿ ಏರಿಕೆ ನೀತಿಯನ್ನು ವಿರೋಧಿಸಿ congress ಪಕ್ಷವು ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. ಆ ಸಮಯದಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡುತ್ತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಧಾರವಾಡ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ನಾರಾಯಣ್ ಬರ್ಮನಿ ಇವರನ್ನು ಏಕವಚನದಿಂದ ಗದರಿಸುವ ದನಿಯಲ್ಲಿ ಕರೆದು ಅವ್ರನ್ನ ಬೆದರಿಸುವ ರೀತಿಯಲ್ಲಿ ಕೂಗಿದ್ದಲ್ಲದೆ ಅವರನ್ನು ಕೈ ಎತ್ತಿ ಹೊಡೆಯಲಿಕ್ಕೆ ಹೋಗಿದ್ರು. ಇದರಿಂದ ಈ ಇಡೀ ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆ ಕೂಡ ಹರಾಜಾಗಿದೆ. ಅದಲ್ಲದೆ ವೇದಿಕೆ ಮೇಲೆ ಇದ್ದಂಥ ಅನೇಕ ಸಚಿವರು ಹಾಗೂ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಘಟನೆ ನಡೆದಿದ್ದು ಭಾಳ ದುರದೃಷ್ಟಕರ. ಶಾಸಕಾಂಗದ ಮುಖ್ಯಸ್ಥನಾದಂಥ ಸಿದ್ದರಾಮಯ್ಯನವರಿಗೆ ಈ ರೀತಿ ಮಾಡುವ ಅಧಿಕಾರ ಇರುವುದಿಲ್ಲ. ಆದ್ದರಿಂದ ನಾನು ಇವತ್ತಿನ ದಿವಸ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ 2023 ಕಲಂ 132ರ ಪ್ರಕಾರ ಅವ್ರ ಮ್ಯಾಗ ಒಂದು ದೂರನ್ನು ಫಿರ್ಯಾದಿಯನ್ನು ದಾಖಲು ಮಾಡಿದ್ದೀನಿ. ಅದಕ್ಕೆ ದೂರನ್ನು ನಾನು ಹಂಗೆ ದಾಖಲು ಮಾಡಿಲ್ಲ, ಅದಕ್ಕೆ ಬಲವಾದಂಥ ಸಾಕ್ಷಿಗಳನ್ನು ಇದೇನು ಮೀಡಿಯಾಗಳಲ್ಲಿ ಸಿದ್ದರಾಮಯ್ಯನವರು ಏಕವಚನದಿಂದ ದರ್ಪದಿಂದ ಕೂಗಿದ್ರು ಅದರದ್ದೆಲ್ಲ ದೃಶ್ಯಾವಳಿ ಸಮೇತವಾಗಿ ಮತ್ತು ಪತ್ರಿಕಾ ವರದಿಗಳೊಂದಿಗೆ ಇವತ್ತು ನಾನು ದೂರು ಕೊಟ್ಟಿದ್ದೀನಿ. ಇವತ್ತು ಏನಾಗಿದೆ ಅಂದ್ರೆ ಆವತ್ತಿನ ಘಟನೆ ಈ ಸಿದ್ದರಾಮಯ್ಯವರು ಅಧಿಕಾರ ದರ್ಪದಿಂದ ಏನು ಬೆದರಿಸೋ ದನಿಯಲ್ಲಿ ಕೂಗಿದ್ರು, ಇದು ಪೊಲೀಸ್ ಇಲಾಖೆಯ ಅಧಿಕಾರಿಗಳಷ್ಟೇ ಅಲ್ಲ, ಅಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳ ಹಿರಿಯ ಕಿರಿಯ ಅಧಿಕಾರಿಗಳು ಕೂಡ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿ ಬೈತಾ ಇದ್ದೀನಿ. ಯಾಕಂದರೆ ಈ ಶಾಸನಗಳನ್ನು ರಚನೆ ಮಾಡುವಂಥ ಶಾಸಕಾಂಗದ ಮುಖ್ಯಸ್ಥರು ಮತ್ತು ರಾಜ್ಯದ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದವರು ರಾಜ್ಯದ ಸಮಗ್ರ ಅಭಿವೃದ್ಧಿಗಳ ಬಗ್ಗೆ ಚಿಂತನೆ ಮಂಥನೆ ಮಾಡಿ ಆ ಅಧಿಕಾರಿಗಳನ್ನ ಉತ್ತೇಜಿಸುವುದನ್ನು ಬಿಟ್ಟು ಅವ್ರ ಕರ್ತವ್ಯ ಪಾಲನೆಯಲ್ಲಿ ಅವ್ರಿಗೆ ಈ ರೀತಿ ಮಾಡಿದ್ದು ಭಾಳ ದುರದೃಷ್ಟಕರ. ಈ 132 ಭಾರತೀಯ ನ್ಯಾಯ ಸಂಹಿತೆ ಏನು ಹೇಳ್ತದೆ ಅಂದ್ರೆ, ಯಾರೇ ಸಾರ್ವಜನಿಕ ಸೇವಕರು, ಸರ್ಕಾರಿ ನೌಕರರು ಅವ್ರ ಕರ್ತವ್ಯದಲ್ಲಿದ್ದಾಗ, ಕರ್ತವ್ಯ ಪಾಲನೆ ಮಾಡುತ್ತಿದ್ದಾಗ ಅಥವಾ ಪೊಲೀಸರು ಸಮವಸ್ತ್ರ ಧರಿಸಿದ ಸಮಯದಲ್ಲಿ ಅವ್ರ ಮೇಲೆ ಕೈ ಎತ್ತಿ ಅವ್ರನ್ನ ಬಡಿಯಲಿಕ್ಕೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಅವ್ರನ್ನ ಹೆದರ್ಸಲಿಕ್ಕೆ ಪ್ರಯತ್ನ ಪಟ್ಟರೆ ಅಂತಹ ವ್ಯಕ್ತಿ ಯಾರೇ ಇರಲಿ, ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಅವ್ರಿಗೆ ಕನಿಷ್ಠ 2 ವರ್ಷಗಳವರೆಗೆ ಕಾರಾಗೃಹವಾಸ ಶಿಕ್ಷೆ ಅಂತೇಳಿ ಮತ್ತು ದಂಡ ಒಂದೊಂದು ಸಮಯದಲ್ಲಿ ಎರಡನ್ನೂ ಕೂಡ ವಿಧಿಸಬಹುದು ಅಂತೇಳಿ ಭಾರತೀಯ ನ್ಯಾಯ ಸಂಹಿತೆ 2023ರಲ್ಲಿದೆ. ಆದ್ದರಿಂದ ಇವತ್ತಿನ ದಿವಸ ನಾನೇನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದೀನಿ, ಅವ್ರು ಏನಾದರೂ 48 ಗಂಟೆಯೊಳಗಾಗಿ ಮಾನ್ಯ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು FIR ದಾಖಲು ಮಾಡದೇ ಇದ್ದಲ್ಲೇ ನಾನು ಮುಂದಿನ ದಿನಗಳಲ್ಲಿ ಇಡೀ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನ, ಗೃಹ ಸಚಿವರನ್ನು ಕೂಡ ಹೊಣೆಗಾರರನ್ನು ಮಾಡಿ ನ್ಯಾಯಾಲಯದಲ್ಲಿ ಕಾನೂನಾತ್ಮಕ ಹೋರಾಟ ಮಾಡ್ತಂತ ಹೇಳಿ ಬಯಸ್ತಾ ಇದ್ದೀನಿ. ಇದಲ್ಲದೆ ದೆಹಲಿಯಲ್ಲಿರ್ತಕ್ಕಂಥ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಿಗೂ ಕೂಡ ನಾನು ಈ ದೂರು ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ, ಇದನ್ನು ತಡೆಗಟ್ಟಬೇಕಂತೇಳಿ ದಾಖಲೆಗಳ ಸಮೇತ ದೂರು ಕೊಟ್ಟಿದ್ದನ್ನು ಕೂಡ ತಮ್ಮ ಗಮನಕ್ಕೆ ತರ್ತೀನಿ.
ನೋಡಿದ್ರಲ್ಲ, ಈ ಕೇಸಲ್ಲಿ CM Siddaramaiah ಬೇರೆ ಕೇಸುಗಳ ಹಾಗೆ ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅನ್ನೋದನ್ನು ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಆ ವಿಡಿಯೋಗಳು ಬೇಕಾದಷ್ಟು ಕಡೆ ನಮಗೆ ಸಿಗುತ್ತವೆ. ಇಲ್ಲ ಅಂದರೆ ಕೊನೆಗೆ ಕ್ಷಮೆಯನ್ನು ಕೇಳಿದ್ದೀನಿ, ಪ್ರಮೋಷನನ್ನು ಕೊಟ್ಬಿಟ್ಟಿದ್ದೀವಿ ಅಂತ ಹೇಳೋಕ್ಕೆ ಆಗಲ್ಲ. ಯಾವುದೇ ಆ್ಯಂಗಲಲ್ಲಿ ನೋಡಿದರೂ ಈಗ CM Siddaramaiah ವಿರುದ್ಧ FIR ಆಗಬೇಕು, ಜೊತೆಗೆ 2.5 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅನ್ನೋದು ದೂರುದಾರರು ಹೇಳ್ತಾ ಇರೋದು. ಇಲ್ಲಿ ದೂರುದಾರರು ಹೇಳ್ತಾ ಇರೋದು ಸತ್ಯ. ಆದರೂ BNS act 132ರ ಪ್ರಕಾರ ಶಿಕ್ಷೆ ಅಥವಾ ದಂಡ ಎರಡರಲ್ಲಿ ಒಂದನ್ನು ವಿಧಿಸುವ ಅವಕಾಶ ಇರೋದ್ರಿಂದ ಇಲ್ಲಿ ಸಿದ್ದರಾಮಯ್ಯ ಪರ ವಕೀಲರು ಅದೇನು ವಾದವನ್ನು ಮಂಡಿಸ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ನಮ್ಮ ರಾಜ್ಯದಲ್ಲಿ ಇರೋ ಬಹುತೇಕ ಮಂತ್ರಿಗಳಿಗೆ ದುರಹಂಕಾರ ತುಂಬಿಕೊಂಡು ದರ್ಪ ದಬ್ಬಾಳಿಕೆ ನಡೆಸ್ತಾನೆ ಇರ್ತಾರೆ. ಅದಕ್ಕೆಲ್ಲ ಮೂಲ ಅಂದರೆ CM Siddaramaiah. CM ಆದವರೇ ರೌಡಿಗಳ ಹಾಗೆ ವರ್ತನೆ ಮಾಡಿದರೆ ಅಲ್ಲಿರೋ ಮಂತ್ರಿಗಳು ಮತ್ತೆ ಶಾಸಕರು ಇನ್ನೇನು ತಾನೇ ಮಾಡ್ತಾರೆ? ಅದೇನೇ ಆದರೂ ಪೊಲೀಸ್ ಅಧಿಕಾರಿಗಳನ್ನು ಏಕವಚನದಲ್ಲಿ ಮಾತಾಡಿಸೋರನ್ನ ಮತ್ತು ಬೆದರಿಸೋರನ್ನ ಜೈಲಿಗೆ ಕಳಿಸಿ ಒಂದಷ್ಟು ಶಿಕ್ಷೆಯನ್ನು ಕೊಡಿಸಿದರೆ ಮಾತ್ರ ಕಾನೂನಿನ ಮೇಲೆ ಭಯ ಭಕ್ತಿ ಇರುತ್ತೆ. ಇಲ್ಲ ಅಂದರೆ ನಮ್ಮಲ್ಲಿರೋ ಜನಪ್ರತಿನಿಧಿಗಳು ಬಾಲವನ್ನು ಬಿಚ್ಚೋಕೆ ಶುರು ಮಾಡ್ತಾರೆ ಅಷ್ಟೇ. ಸದ್ಯಕ್ಕೆ ಅದೇನಾಗುತ್ತೆ ಅನ್ನೋದನ್ನು 6ನೇ ತಾರೀಕಿನವರೆಗೂ ಕಾದು ನೋಡಬೇಕು. ಇದು ಗೆಳೆಯರೇ, CM Siddaramaiah ಅವರಿಗೆ ಸುತ್ತಿಕೊಂಡಿರೋ ಮತ್ತೊಂದು ವಿವಾದ ಮತ್ತು ದೂರು ದಾಖಲಾಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.